ಪಟಾಕಿ ಸಿಡಿಸಿ ಸಂಭ್ರಮಿಸಿದ ಬಿಜೆಪಿ ಕಾರ್ಯಕರ್ತರು. ಪರಿಶಿಷ್ಟ ಜಾತಿಗೆ ಮೀಸಲಾಗಿರುವ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ಗೋವಿಂದ ಎಂ ಕಾರಜೋಳ ಜಯಭೇರಿ ಬಾರಿಸಿದರು. ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಎದುರು 48,121 ಮತಗಳ ಅಂತರದಿಂದ ಗೆಲುವು ಸಾಧಿಸಿದರು. ಗೋವಿಂದ ಎಂ ಕಾರಜೋಳ ಇಂದು ಲೋಕಸಭಾ ಚುನಾವಣೆಯಲ್ಲಿ ಜಯಗಳಿಸಿದ ಹಿನ್ನೆಲೆಯಲ್ಲಿ ಚಳ್ಳಕೆರೆ ನಗರದ ವಾಲ್ಮೀಕಿ ವೃತ್ತದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮ ಆಚರಣೆ ಮಾಡಿದ್ರು. ಈ ವೇಳೆ ಜೆಡಿಎಸ್ ಮುಖಂಡ ಎಂ ರವೀಶ್ ಕುಮಾರ್, ಬಿಜೆಪಿ ಮುಖಂಡ ಅನಿಲ್ ಕುಮಾರ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಟಿ ತಿಪ್ಪೇಸ್ವಾಮಿ ಮಾತನಾಡಿದರು.
ಹೇಳ್ಬೇಕು. ಯಾಕಂತಂದ್ರೆ ಇವತ್ತು ದೇಶದಲ್ಲಿ ಇವತ್ತು ನರೇಂದ್ರ ಮೋದಿ ಅವರ ಒಂದು ನಾಯಕತ್ವವನ್ನ ಗಟ್ಟಿ ಮಾಡೋಕ್ಕೋಸ್ಕರ ಇವತ್ತು ನಮ್ಮ ಚಿತ್ರದುರ್ಗದ ಜನತೆ ಇವತ್ತು ಎಲ್ಲರೂ ಸಹ ಒಮ್ಮತದಿಂದ ಇವತ್ತು ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಕೂಡಿ ಇವತ್ತು ಒಂದು ಕಾರಜೋಳ ಸಾಹೇಬರ ಗೆದ್ದಿದ್ದಾರೆ. ಅದರಿಂದ ಎಲ್ಲ ಜನತೆಗೆ ಮೊದಲು ನಾನು ಧನ್ಯವಾದವನ್ನು ತಿಳಿಸಲು ಬಯಸ್ತೇನೆ.
ಚಿತ್ರದುರ್ಗ ಲೋಕಸಭಾ ಕ್ಷೇತ್ರವನ್ನು
ಬರ್ತಿಲ್ಲ.
ನರೇಂದ್ರ ಮೋದಿಯವರ ಕೈ ಬಲಪಡಿಸಲಿಕ್ಕೋಸ್ಕರ ಏನೆಲ್ಲ ನಾವು ಬಿಜೆಪಿನವರು, ಜಾತ್ಯತೀತ ಜನತಾದಳವರು ಒಟ್ಟಿಗೆ ಕೆಲಸ ಮಾಡಿದ್ವಿ, ಅದು ಫಲ ನೀಡಿದೆ. ಇವತ್ತು ನರೇಂದ್ರ ಮೋದಿಯವರು ಮುಂದೆ ಇನ್ನೊಂದು 2-3 ದಿವಸದಲ್ಲಿ ಮತ್ತೆ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ವಹಿಸ್ತಾರೆ. ಅವರಿಗೆ ಕಾರಜೋಳರವರು ಬೆಂಬಲ ಕೊಡ್ತಾರೆ. ಎಲ್ಲ ಬೆಂಬಲವನ್ನು ನೀಡಿದಂತಹ ನಮ್ಮ ಚಳ್ಳಕೆರೆ ಜನತೆಗೆ ಕೈ ಮುಗಿದು ಅವರಿಗೆ ನಮಸ್ಕಾರ ಮಾಡ್ತಾ ಇದ್ದೀವಿ.
ಕಾರಜೋಳ ಸಾಹೇಬರು ಇವತ್ತು ಗೆದ್ದಿರೋದು ನಮಗೆಲ್ಲ ಇವತ್ತು ನಮ್ಮ ಜಾತ್ಯತೀತ ಜನತಾದಳ ಮತ್ತು ನಮ್ಮ ಏನು ಭಾರತೀಯ ಇವತ್ತು ಬಿಜೆಪಿ ಪಕ್ಷದ ಎಲ್ಲ ಮುಖಂಡರುಗಳು, ನಮ್ಮ ತಾಲೂಕು ಜೆಡಿಎಸ್ ಎಲ್ಲ ಮುಖಂಡರುಗಳು, ತಾಲೂಕಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಎಲ್ಲ ಜೆಡಿಎಸ್ನವರು, ಬಿಜೆಪಿಯವರು ಅತಿ ಹೆಚ್ಚಿನದಾಗಿ ಇವತ್ತು ನಮ್ಮ ಪಕ್ಷಕ್ಕೆ ಎಲ್ಲರೂ ಶ್ರಮಪಟ್ಟು ಇವತ್ತು ಕೆಲಸ ಮಾಡಿದ್ದೀವಿ. ಅದರ ಪ್ರಕಾರ ಅದರ ಒಂದು ಏನು ನೇತೃತ್ವದಲ್ಲೆಲ್ಲ ವಹಿಸಿದಂಥ ನೇತೃತ್ವಕ್ಕೆ ಇವತ್ತು ನಮ್ಮ ಏನು ಕಾರಜೋಳ ಸಾಹೇಬರು ಗೆದ್ದಿದ್ದಾರೆ. ಆ ಗೆದ್ದು ಇವತ್ತು ನಮ್ಮ ನರೇಂದ್ರ ಮೋದಿ ಅವರ ಮೂರನೇ ಬಾರಿ ಇವತ್ತು ಪ್ರೈಮ್ ಮಿನಿಸ್ಟರ್ ಎಲ್ಲ ಸಪೋರ್ಟ್ ಮಾಡಲಿಕ್ಕೆ ಇಡೀ ಎಂಟೈರ್ ನಮ್ಮ ಇಂಡಿಯಾ ಇವತ್ತು ಮುಂದೆ ನುಗ್ಗಿ ಬರ್ತೈತೆ. ಈ ಏನಿದೆ, ಕೇವಲ ಇನ್ನು 4-5 ದಿವಸದೊಳಗಡೆ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ ಮೋದಿ ಅವರಿಗೆ. ಅವತ್ತಿನ ದಿವಸ ನಾವೆಲ್ಲರೂ ದೊಡ್ಡ ಹಬ್ಬ ಅಂತಾನೆ ಆಚರಿಸ್ಬಿಟ್ಟು ನಮ್ಮ ತಾಲೂಕಲ್ಲಿ ನಾವು ನಡಿ ಮಾಡ್ತೀವಿ ಅಂತ ಹೇಳಿ ಹೇಳ್ತೇವೆ.
ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ರಾಮದಾಸ್, ಬಿಜೆಪಿ ತಾಲೂಕು ಅಧ್ಯಕ್ಷ ಸೂರನಹಳ್ಳಿ ಶ್ರೀನಿವಾಸ್, ಬಿಜೆಪಿ ಮುಖಂಡ ಜಯಪಾಲಯ್ಯ, ಬಸವರಾಜ್ ಸೇರಿದಂತೆ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಹಾಜರಿದ್ದರು.